ನಮಸ್ಕಾರ, ಇದು J B sixty three updates channel. Arsikere ಗ್ರಾಮ ಪಂಚಾಯಿತಿಯಲ್ಲಿ ಸಂತೆ ಚಿಕ್ಕ ಕೆರೆಯ ಮೀನು ಸಾಕಾಣಿಕೆ ಹರಾಜು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರ ಪಿ. ಕೆಂಚಮ್ಮ ಅಧ್ಯಕ್ಷತೆಯಲ್ಲಿ ಷರತ್ತುಬದ್ಧ ನಿಯಮಾನುಸಾರವಾಗಿ ಸಂತೆ ಯಾಲಂ ಚಿಕ್ಕ ಕೆರೆಯ ಮೀನು ಸಾಕಾಣಿಕೆ ಹರಾಜು ಮಾಡಲಾಯಿತು. ವಾರದ ಸಂತೆಗೆ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಒಂದು ವರ್ಷಕ್ಕೆ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರ ಹರಾಜು ಮಾಡಲಾಯಿತು. ಹಾಗೂ ಚಿಕ್ಕ ಕೆರೆಯ ಮೀನು ಸಾಕಾಣಿಕೆಗೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಎರಡು ಲಕ್ಷದ ಐವತ್ತಾರು ಸಾವಿರ ಹರಾಜು ಮಾಡಲಾಯಿತು. ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಹೆಚ್ಚು ಮಾಡಲಾಗುವುದೆಂದು ಹ್ಯಾಲಂ ಪ್ರಕಟಣೆಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ. ಆನಂದಪ್ಪ, ಅದಾಮ್ ಸಾಹೇಬ್, ಅಡ್ಡಿ ಚನ್ವೀರಪ್ಪ, ಕೆ. ಮಾಂತೇಶ್, ಎ. ಇನಾಯತ್ ಉಲ್ಲಾ, ವಿ. ಮಲ್ಲೇಶ್, ಎಂ. ಚಂದ್ರಪ್ಪ, ಮುಖಂಡರಾದ ಪಿ. ಹಾಲೇಶ್, I. Salam Saheb, D. Lakshman, V. Venkatesh, K. Nagaraj, P D O T. Anjinappa, ಕಾರ್ಯದರ್ಶಿ ಪಿ. ನಾಗರಾಜ್, ಶಿವಲೀಲಾ, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ: ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ: ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S six three updates channel. ದಯಮಾಡಿ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.